ಚುನಾವಣೆಗಳ ಬಗ್ಗೆ.
DPS ZP ಬಗ್ಗೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ.
ಅದು ಚುನಾವಣೆ ಮಾಡಬೇಕಂತ ಸಿದ್ಧತೆಯನ್ನು ನಡ್ಸ್ಕೊಳ್ತಾ ಇದ್ದಾರೆ. ಆಗ್ಬೋದು, ಮೇ, ಏಪ್ರಿಲ್ ಮೇ ಒಳಗಡೆ ಲೋಕಲ್ ಬಾಡಿ ಎಲೆಕ್ಷನ್ ಆಗ್ಬೋದು.
ಸರ್, ಬಿಜೆಪಿ ಅವರು ಈ ಅಭಿವೃದ್ಧಿನೇ ಮಾಡ್ತಾ ಇಲ್ಲ ಸಿದ್ದರಾಮಯ್ಯ ಅವರು ಅಂತ ಡೈಲಿ ಟೀಕೆ ಮಾಡ್ತಾನೆ ಇದ್ದಾರೆ ಸರ್.
ಅವ್ರೇನು ಮಾಡಿದಾರಂತೆ? ಈಗ ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ, ಬಿಜೆಪಿ ಪಕ್ಷದ ಇತಿಹಾಸ ತೆಗೀರಿ. ಯಾವಾಗ ಯಾವಾಗ ಚುನಾವಣೆ ಬರ್ತದೆ, ಜನಗಳ ಮಧ್ಯೆ ಕಾಂಗ್ರೆಸ್ ಪಕ್ಷ ನಮ್ಮ ಕಾರ್ಯಕ್ರಮನ ತೋರಿಸಿ ನಾವು ಮತ ಕೇಳ್ತೀವಿ. ನಮ್ಮ ಸರ್ಕಾರ ಇತ್ತು ಹಿಂದೆ, ನಮ್ಮ 2013ರಿಂದ ಹಿಡ್ಕೊಂಡು 2018ರವರೆಗೂ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದರು. ಇಂಥ ಭಾಗ್ಯಗಳು ಕೊಟ್ಟಿದ್ದಾರೆ. ಮುಂದೆ ನಮ್ಮ ಸರ್ಕಾರ ಬಂದರೆ ನಾವು ಇಂಥ ಕಾರ್ಯಕ್ರಮ ಕೊಡ್ತೀವಿ ಅಂತ ನಾವು ನಮ್ಮ ಸಾಧನೆಯನ್ನು ತೋರಿಸಿ ನಾವು ಮತ ಗೆಲ್ತೀವಿ. ಯಾವತ್ತನ ಬಿಜೆಪಿಯವರು ಸಾಧನೆಯನ್ನು ತೋರಿಸಿದಾರ? ಹಿಂದೂ ಮುಸಲ್ಮಾನ್, ಹಿಂದೂ, ಅದು ಬಿಟ್ಟು ಯಾವ್ದನ್ನ ಸಾಧನೆ ತೋರಿಸಿದೇನ್ರಿ? ಸಾಧನೆ ಸೊನ್ನೆ. ಅವ್ರಿಗೆ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರಿದ್ದಾರೆ. ನಮ್ಮ ಇಸ್ಲಾಂ ಧರ್ಮದಲ್ಲೂ ನಮಗೆ ಜಾತಿ ಭೇದ ಮಾಡಿ ಅಂತ ಎಂದೂ ಹೇಳಿಲ್ಲ. ಏನು ಹೇಳಿ? ಎಲ್ಲರಿಗೂ ಪ್ರೀತಿಯಿಂದ, ವಿಶ್ವಾಸದಿಂದ ಮಾಡಬೇಕು ಅಂತ. मज़हब नहीं सिखाता आपस में बैर रखना. हिंदी है हम, हिंदुस्तान हमारा, सारे जहां से अच्छा हिंदुस्तान ಅಂತ ನಮ್ಮ ಇಸ್ಲಾಂ ಧರ್ಮ ನಮ್ಗೆ ಹೇಳ್ಕೊಟ್ಟಿರೋದು.
Sir, DK.
Congress ಬಂದಿರೋದು. ಈಗ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ನಾವು ಬಯಸ್ತಾ ಇದ್ದೀವಿ. ಸಿದ್ದರಾಮಯ್ಯ ಆದ್ಮೇಲೆ ಅವರೇ ಮುಖ್ಯಮಂತ್ರಿ ನಾವು ಹೇಳ್ತಾ ಇಲ್ವಾ? ಸಿದ್ದರಾಮಯ್ಯ ಆದ್ಮೇಲೆ ಡಿ.ಕೆ. ಶಿವಕುಮಾರೇ ಮುಖ್ಯಮಂತ್ರಿ ಆಗಬೇಕು. ಸಿದ್ದರಾಮಯ್ಯ ಆದ್ಮೇಲೆ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರೇ ಆಗಬೇಕು. ಅವ್ರ ಬ್ಲಡ್ಡಲ್ಲೇ ಕಾಂಗ್ರೆಸ್ ಬಂದಿರೋದ್ರಿ, ನಾವೆಲ್ಲ ಬೇರೆ ಪಕ್ಷದಿಂದ ಬಂದಿರೋದು. ಡಿ.ಕೆ. ಶಿವಕುಮಾರ್ ಬ್ಲಡ್ಡಲ್ಲೇ ಕಾಂಗ್ರೆಸ್. ಬ್ಲಡ್ ಬದಲಾವಣೆ ಮಾಡೋಕ್ಕಾಗ್ತದಾ? ಬ್ಲಡ್ ಬದಲಾವಣೆ ಮಾಡೋಕ್ಕಾಗ್ತದಾ? ಆ ಸಾಧ್ಯನೇ ಇಲ್ಲ. ಡಿ.ಕೆ. ಶಿವಕುಮಾರ್ ಬ್ಲಡ್ಡಲ್ಲೇ ಕಾಂಗ್ರೆಸ್ ಬಂದಿರೋದು ಅಂತ ಹಂಗೇನಿಲ್ಲ.
ಸಚಿವ
ಅವರು ನನ್ನ ಹೈಕಮಾಂಡ್ ಹೇಳೋವರೆಗೂ ಅಂತ ಹೇಳ್ತಾ ಇರ್ತಾರೆ ಪದೇ ಪದೇ ಹೈಕಮಾಂಡ್. ನಮಗೆಲ್ಲ ಗೊತ್ತಿದ್ದಂಗೆ ನಮ್ಮ ಪಕ್ಷ ಹೈಕಮಾಂಡ್. ನನ್ಗೆ ಗೊತ್ತಿದ್ದಂಗೆ ಸಿದ್ದರಾಮಯ್ಯ ಅವರು 28ವರೆಗೂ ಅವರು ಮುಖ್ಯಮಂತ್ರಿ ಇರ್ತಾರೆ. ಆಯ್ತಪ್ಪ, ನವೆಂಬರ್ ಕ್ರಾಂತಿ ಅಂದರು. ನಾನು ಆವತ್ತು ದಿಲ್ಲಿಯಲ್ಲಿ ಹೇಳಿಕೆ ಕೊಟ್ಟಿದ್ದೆ, ಯಾವ ಕ್ರಾಂತಿನೂ ಆಗಲ್ಲ, ಯಾವ ಪ್ರಾಂತಿನೂ ಆಗಲ್ಲ. ಯಾರು ಕ್ರಾಂತಿ ಅಂದವ್ರೆ ಅವ್ರಿಗೆ ವಾಂತಿ ಭೇದಿ ಆಗ್ತದೆ ನವೆಂಬರ್ ಆದಮೇಲೆ ಅಂತ ಹೇಳಿದೆ ನಾನು. ನವೆಂಬರ್ ಹೋಯ್ತು, ಡಿಸೆಂಬರ್ ಹೋಯ್ತು, ಈಗ ಜನ್ವರಿ ಸಂಕ್ರಾಂತಿ ಅಂತಾರೆ, ಅದೂ ಹಂಗೆ ಆಗೋದು. ಏನೇನೂ ಆಗಲ್ಲ. ಹೈಕಮಾಂಡ್ ಸಿದ್ದರಾಮಯ್ಯ ಜೊತೆ ಇದ್ದಾರೆ. ಈಗ ಯಾರನ್ನ ಸಿದ್ದರಾಮಯ್ಯ ಅವ್ರಿಗೆ ಬದಲಾವಣೆ ಮಾಡಬೇಕಾದ್ರೆ ನಾವು ನೀವು ಮಾಡೋಕ್ಕಾಗಲ್ಲ. ನಮ್ಮ ಹೈಕಮಾಂಡ್ ಪಕ್ಷ, ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಪಕ್ಷ, ಅವ್ರು ಮಾಡಬೇಕಾಗಿರೋದು. ಈಗ ಹೈಕಮಾಂಡ್ ಏನು ತೀರ್ಮಾನ ತಗೊಂಡ್ರೆ ಅದಕ್ಕೆಲ್ಲ ನಾವೆಲ್ಲ ಬದ್ಧ. ಅಂದರೆ ಒಟ್ಟಾಗಿ ನನ್ನ ಅಭಿಪ್ರಾಯ, ಸಿದ್ದರಾಮಯ್ಯ ಅವರೇ 28ವರೆಗೂ ಮುಖ್ಯಮಂತ್ರಿ ಆಗಿ ಇರ್ತಾರೆ. ಚೇರ್ಮನ್ ಆದಂಥ ರಿಯಾಜ್ ಅಹಮದ್ ಖಾನ್ ಅವರು, ಇದು ಅವ್ರ ತಂದೆ ಕಾಲದಲ್ಲಿ ರೌಫ್ ಅಹಮದ್ ಖಾನ್, ರೌಫ್ ಖಾನ್ ಅಂತ ಹೇಳ್ಬಿಟ್ಟು ಅವ್ರು 25 ವರ್ಷ, 30 ವರ್ಷ ಹಿಂದೆ ಅವ್ರ ತಂದೆಯವ್ರ ಮಸೀದಿ ಕಟ್ಟಿದ್ರು.
ಅದನ್ನು ಡೆಮಾಲಿಷ್ ಮಾಡಿ ಹೊಸ ರೂಪದಲ್ಲಿ, ಏನಕ್ಕೆ ಜನಸಂಖ್ಯೆ ಜಾಸ್ತಿ ಆಗಿದೆ, ಹಿಂದೆ ಇದ್ದಿದ್ದ ಮಸ್ಜಿದ್ ಸಣ್ಣ ಸಣ್ಣ ಆಗ್ತಾ ಇತ್ತು, ಜನಗಳಿಗೆ ತೊಂದರೆ ಆಗ್ತಾ ಇದ್ದ ಹಿನ್ನೆಲೆಯಲ್ಲಿ ಅದು ಮಸೀದ್ ಡೆಮಾಲಿಷ್ ಮಾಡಿ ಹೊಸದಾಗಿ ಮಸೀದಿ ಕಟ್ಟಿದ್ದಾರೆ ನಮ್ಮ ರಿಯಾಜ್ ಅಹಮದ್ ಖಾನ್ ಸಾಹೇಬರು. ಅದು ಇನಾಗ್ರೇಷನ್ ಕಾರ್ಯಕ್ರಮ ಇತ್ತು. ನಾನು ಬಂದಿದ್ದೆ, ನಮ್ಮ ನಾಯಕರಾದಂಥ ರಮೇಶ್ ಕುಮಾರ್ ಅವರು ಬಂದಿದ್ದು. ನಸೀರ್ ಅಹಮದ್ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವ್ರು ಯಾವುದೋ ಕೋರ್ಟ್ ಕೇಸ್ ಇದ್ದಿದ್ದ ಕಾರಣಕ್ಕೆ ಅವ್ರು ಬರೋಕ್ಕೆ ಸಾಧ್ಯ ಆಗಿಲ್ಲ. ನಾನು ಪ್ರಯತ್ನ ಮಾಡ್ತೀನಿ, ಬರ್ತೀನಿ ಅಂತ ಹೇಳಿದ್ರು. ಅವ್ರು ಮೋಸ್ಟ್ ಪ್ರಾಬ್ಲಿ ಅವರು ಬರ್ಬೋದು. ಇದು ಒಳ್ಳೆ ಕೆಲಸ ಮಾಡಿದ್ದಕ್ಕೆ ಈ ಮಾಧ್ಯಮ ಮುಖಾಂತರ ನಾನು ಎಕ್ಸ್ ಚೇರ್ಮನ್ಗೆ ರಿಯಾಜ್ ಖಾನ್ ಅವ್ರಿಗೆ ಶುಭವನ್ನು ಕೋರೋಕೆ ಬಯಸ್ತೀನಿ. ಒಳ್ಳೆ ಕೆಲಸನ ಮಾಡಿದ್ದಾರೆ ಅಂತ ಹೇಳಕ್ಕೆ ಬಯಸ್ತೀನಿ.
बैंगलोर जाना पड़ता है, आपकी इज्जत मानता हूँ मैं। तो ये एक चीज़ बोलने चाहता हूँ, जमीर भाई, आप मिनिस्टर बने हैं, बहुत काम कर रहे हैं, सीएम साहब के साथ है। ये ड्यूटी है, जो मिनिस्टर बनते हैं वो सीएम साहब के साथ रहते हैं। ये बात नहीं है, ये सवाल नहीं है। जो आदमी खुल्लम खुल्ला, खुले दिल से, किसी को नहीं डरे सकता, कौम की हिफाजत करता है, गरीब की देखभाल करता है, जो भूखे है उसकी आवाज सुनता है, दर्दों में आफतों में है आदमी का साथ रहता है, वो चीफ मिनिस्टर भी बन गए तो चीफ मिनिस्टर के सीट की इज्जत बढ़ जाती है। ऐसी एक चीफ मिनिस्टर हमना हमारी खुशी, अल्लाह को हमें लाख लाख शुक्र गुजारना। और उनके साथ आप हैं, चीफ मिनिस्टर के साथ मिनिस्टर की बात नहीं। तो आपके मेरे छोटे भाई अब्दुल जब्बार साहब का भी मैं सुनना था, वक्त नहीं है। आज आप मैं बात करने लगा, शुरू किया तो शाम तक भी बात करता रहूँ, आपको मालूम है, माफ़ करना। आज।